ನಮಸ್ಕಾರ ವೀಕ್ಷಕರೇ, ಸಮಾಜ ಸೇವಕರು, ಬಡವರ ಬಂಧು, ಅಖಿಲ ಕರ್ನಾಟಕ ಜಮಾತೆ ಮನ್ಸೂರಿಯ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಕೆ ಎಂ ಜಮೀರ್ ಅವರ ಜನ್ಮದಿನವನ್ನ ರಾಂಪುರ್ ನಾಗೇಶ್ ಮತ್ತು ಗೌಸ್ರವರ ನೇತೃತ್ವದಲ್ಲಿ ಆರೈಕೆಯ ನಿರಾಶ್ರಿತರ ಆಶ್ರಮದಲ್ಲಿ ವೃದ್ಧರಿಗೆ ಬೆಡ್ಶೀಟ್ ಮತ್ತು ಹಣ್ಣು ಹಂಪಲ ನೀಡುವುದರ ಮುಖಾಂತರ ಕೆಎಂ ಜಮೀರ್ ಅವರ ಜನ್ಮದಿನವನ್ನ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಜಮಾತೆ ಮನ್ಸೂರಿಯ ಸಂಘಟನೆಯ ಎಲ್ಲ ಸದಸ್ಯರು ಪಾಲ್ಗೊಂಡು ಕೆಎಂ ಜಮೀರ್ ಅವರಿಗೆ ಜನ್ಮದಿನಕ್ಕೆ ಶುಭ ಕೋರಲಾಯಿತು.
ಸ್ನೇಹಿತರೆ, ಇವತ್ತು ನಮ್ಮೆಲ್ಲರ ಪ್ರೀತಿಯ ಸಹೋದರರು, ಅಣ್ಣರ ಸಮಾನವಾದಂಥ ಜಮೀರಣ್ಣವರು ಅವರ ಹುಟ್ಟುಹಬ್ಬದ ಆಚರಣೆಯನ್ನ ಬೇರೆ ಬೇರೆ ಹೋಟ್ಲುಗಳಲ್ಲಿ, ಆಡಂಬರಗಳಲ್ಲಿ ಮಾಡ್ಕೋಬೋದಾಯಿತು. ಆದರೆ ನಮ್ಮ ಆ, ನಿರಂತರವಾಗಿ ನನ್ನ ಜೊತೆ ರಕ್ತ ಹಂಚ್ಕೊಂಡು ಹುಟ್ಟಿಲ್ಲ ಅಂದ್ರೂ ಕೂಡ ಬಹಳ ಆತ್ಮೀಯತೆಯಿಂದ ಇರ್ತಕ್ಕಂಥ ನನ್ನ ಆತ್ಮೀಯ ಸಹೋದರಾದಂಥ ಬ್ರದರ್ಸ್ ಗೌಸಣ್ಣವರು ನನ್ನ ಬರ್ತಡೇನೂ ಕೂಡ ಇಲ್ಲೇ ಆಚರಣೆ ಮಾಡಿದ್ರು, ಅರ್ಥಪೂರ್ಣವಾದ ಆಚರಣೆ ಅಂತ. ಸೊ ಇವತ್ತು ರಂಜಿತ್ ಅವರು ಶ್ರಮಪಟ್ಟು ಮಾಡಿರ್ತಕ್ಕಂಥ ಈ ಒಂದು ಸಾಕಷ್ಟು ಮನುಷ್ಯಗಳ ನೆಮ್ಮದಿ ತಾಣದಲ್ಲಿ ಜಮೀರಣ್ಣ ನಿರಂತರವಾಗಿ ರಾಜ್ಯಾದ್ಯಂತ ಯಾವುದೇ ತರದ ಆಕಾಂಕ್ಷೆ, ಆಸೆ ಏನೂ ಇಲ್ದಿರ, ನಾನು ಅಪರೂಪಕ್ಕೆ ನೋಡಿರುವಂತ ಆ, ಮನಸ್ಸುಗಳಲ್ಲಿ, ವ್ಯಕ್ತಿಗಳಲ್ಲಿ ಜಮೀರಣ್ಣ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಯಾಕೆ ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ಬೆಳಿಬೇಕಾದ್ರೆ ಹಂಡ್ರೆಡ್ ಪರ್ಸೆಂಟ್ ಸ್ವಾರ್ಥ ಇರ್ತದೆ. ನಾನು ಪ್ರತಿದಿನ ಪ್ರತಿ ಕ್ಷಣ ಜಮೀರಣ್ಣ ನೋಡ್ದಾಗಿಂದ ಇದುವರೆಗೂ ಒಂದೇ ಒಂದು ಸ್ವಾರ್ಥ ಇಲ್ಲ ಅವರಲ್ಲಿ. ಯಾವುದೇ ಸುಮಾರು ಕಾರ್ಯಕ್ರಮಗಳಲ್ಲಿ ನೋಡಿದ್ದೀನಿ. ಯಾವುದೇ ಕಾರ್ಯಕ್ರಮ ಹೋದ್ರೆ ಆ ಕಾರ್ಯಕ್ರಮದ ಆಯೋಜನೆ ಮಾಡೋಂಥವ್ರು, ಆ ಕಾರ್ಯಕ್ರಮದ ಮುಖಂಡರುಗಳು ಬೇರೆ ಯಾರನ್ನೂ ಅಷ್ಟು ಸುಲಭ ಮುಂದೆ ಬಿಟ್ಕೊಡಲ್ಲ. ಎಲ್ಲಾದ್ರಲ್ಲೂ ಅವರೇ ಮುಂದೆ ಇರ್ತಾರೆ. ಆದ್ರೆ ಜಮೀರಣ್ಣರ ದೊಡ್ಡತನ ಏನಂದ್ರೆ, ಅವ್ರ ಅಕ್ಕಪಕ್ಕ ಇರುವಂತ ಸಹೋದರನ, ಸ್ನೇಹಿತರುಗಳನ್ನ ಅಣ್ಣ ತಮ್ಮದಿರಂತ ತಿಳಿದು ಎಲ್ಲರನ್ನ ಮುಂದೆ ಬಿಡುವಂತ ಕಾರ್ಯಕ್ರಮನೇ ಇವತ್ತು ಅವರ ದೊಡ್ಡತನವನ್ನ ತೋರಿಸ್ತದೆ. ಇವತ್ತು ರಾಜ್ಯ ಮಟ್ಟದಲ್ಲಿ ಗುರುತಿಸಿ ಅನೇಕ ಬೇರೆ ಬೇರೆ ಜಿಲ್ಲೆಯಿಂದ ಎಲ್ಲ ಬಂದಿದ್ದಾರೆ ಅಂದ್ರೆ ಅದು ಇಷ್ಟೊತ್ತಲ್ಲಿ ಇಲ್ಲಿಗೆ ಅವರ ಪ್ರೀತಿ, ಜಮೀರಣ್ಣ ಸಂಪಾದನೆ ಮಾಡಿರ್ತಕ್ಕಂಥ ಬಾಂಧವ್ಯ, ಸ್ನೇಹ, ಪ್ರೀತಿ, ವಾತ್ಸಲ್ಯ. ಸೊ ಹಂಗಾಗಿ ಇವತ್ತು ಜಮೀರಣ್ಣ ಅವರ ಹುಟ್ಟುಹಬ್ಬಕ್ಕೆ ನಾನು ಕೂಡ ಬಹಳ ಪ್ರೀತಿಯಿಂದ ಅವರ ಹುಟ್ಟುಹಬ್ಬದ ಆಚರಣೆ ಸಂದರ್ಭದಲ್ಲಿ ಇಲ್ಲಿ ರಂಜಿತಣ್ಣ ಮಾಡಿರ್ತಕ್ಕಂಥ ಅನೇಕ ಕಷ್ಟಗಳ ಮನಸ್ಸುಗಳ ಜೊತೆ ಒಂದು ಕ್ಷಣಾರನ್ನು ಜೊತೆಲಿ ಸೇರ್ಬೇಕು ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅಂತೇಳಿ ಆ, ನಮ್ಮನ್ನೆಲ್ಲ ಒಟ್ಟಿಗೆ ಸೇರಿಸಿರ್ತಕ್ಕಂಥ ಗೌಶಣ್ಣನ್ಗೆ, ವಿಶೇಷವಾಗಿ ಮ- ಬಂದಿರತಕ್ಕಂಥ ಎಲ್ಲಾ ಸಹೋದರರಿಗೆ, ಎಲ್ರಿಗಿಂತ ಹೆಚ್ಚಿನದಾಗಿ ನಮ್ಮ ಆ, ಜಮೀರಣ್ಣವ್ರಿಗೆ ಹೆಚ್ಚಿನ ಆರೋಗ್ಯ, ಭಾಗ್ಯ, ಐಶ್ವರ್ಯ ಎಲ್ಲ ಸಿಕ್ಲಿ ಅಂತೇಳಿ. ನಮ್ಮ ಹುಸೇನ್ ಅವ್ರು ಮೂರು ದಿನದಿಂದನೂ ಒಂದೇ ಸಮ ಜಮೀರಣ್ಣನ ಬರ್ತಡೇಗೆ ಹೋಗ್ಬೇಕು ಹೋಗ್ಬೇಕು ಅಂತಿದ್ರು. ಹುಸೇನ್ ಆಗ್ಲಿ, ನಮ್ಮ ಅಮೀನ್ ಆಗ್ಲಿ, ಅವರೆಲ್ಲ. ಸೊ ಹಂಗೆ ಎಲ್ಲರೂ ಸ್ನೇಹಿತರುಗಳೆಲ್ಲ ಒಟ್ಟಿಗೆ ಸೇರಿ ಇವತ್ತು ಅವರ ಬರ್ತಡೇ ಆಚರಣೆ ಆಗ್ತದೆ. ಭಗವಂತ ಆರೋಗ್ಯ, ಐಶ್ವರ್ಯ ಕೊಟ್ಟಿರೋದ್ರ ಜೊತೆಗೆ ಇನ್ನು ಹೆಚ್ಚೆಚ್ಚಿಗೆ ಕೊಡ್ಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ.
ಅಖಿಲ ಕರ್ನಾಟಕ ಜಮಾತೆ ಮನ್ಸೂರಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ನಮ್ಮ ಅಣ್ಣನವರು, ಹಿರಿಯ ಅಣ್ಣನವರಾದಂಥ ಜಮೀರ್ ಅಣ್ಣವರು ಹುಟ್ಟುಹಬ್ಬ ಇವತ್ತು. ಈ ಹುಟ್ಟುಹಬ್ಬನ ನಾವು ಪ್ರತಿ ವರ್ಷ ನಾವು ಸಂಘದ ಕಚೇರಿಯಲ್ಲಿ ಆಚರಣೆ ಮಾಡ್ತಿದ್ದೋ, ಇಲ್ಲ ಎಲ್ಲಾದ್ರೂ ಹೋಟೆಲ್ ಮಾಡ್ತಿದ್ದೋ, ಇಲ್ಲ ಫಂಕ್ಷನ್ ಹಾಲಲ್ಲಿ ಎಲ್ಲಾದ್ರೂ ಮಾಡ್ತಿದ್ದೋ. ಈ ವರ್ಷ ಇಲ್ಲಿ ಆರೈಕೆ ವೃದ್ಧಾಶ್ರಮದಲ್ಲಿ ಒಂದು ಸಮಾಜಮುಖಿ ಕೆಲಸ ಮಾಡೋದ್ರ ಮುಖಾಂತರ ಆಚರಣೆ ಮಾಡೋಣ ಅಂತ ಯೋಚನೆ ಮಾಡಿ, ಅಣ್ಣನ್ಗೆ ಇಲ್ಲಿ ತನಕ ಹೇಳಿಲ್ಲ ನಾವ್ ಇಂಥ ಕಡೆ ಹಿಂಗ್ ಕರ್ಕೊಂಡು ಹೋಗ್ತಾ ಇದೀವಿ ಅಂತ. ಅಣ್ಣ ಬನ್ನಿ, ಎಲ್ಲ ಬಂದ್ರು ಬನ್ನಿ ಅಂತ ಹೇಳಿ ಕರ್ಕೊಂಡ್ ಬಂದು. ಆದ್ರಿಂದ ಈ ಮೊದಲನೇದಾಗಿ ನಾನು ಅಣ್ಣ ಅವ್ರಿಗೆ ಹುಟ್ಟುಹಬ್ಬದ ವಿಶಸ್ ತಿಳಿಸ್ತೀನಿ. ಇನ್ನೂ ಅವ್ರಿಗೆ ದೇವರು ಆಯುರ್ ಆರೋಗ್ಯ ಕೊಟ್ಟು ಇನ್ನೂ ಸಮಾಜದಲ್ಲಿ, ಸಮುದಾಯದಲ್ಲಿ ಮ- ಬಹಳ ಹಿಂದುಳಿದಂತ ಜನಕ್ಕೆ ಒಳ್ಳೆ ಕೆಲಸಗಳು ಮಾಡೋ ಶಕ್ತಿ ಕೊಡ್ಲಿ ಅಂದ್ಬಿಟ್ಟು ನಾ ಆಸೆ ಆಶಿಸ್ತೀನಿ ಈ ಸ- ಶುಭ ಸಂದರ್ಭ.
ಜಮಾತೆ ಮನ್ಸೂರಿ ನಮ್ಮ ಪ್ರಿಯರಾದ ರಾಜ್ಯಾಧ್ಯಕ್ಷರು ಕೆ ಜಮೀರ್ ಸಾಬ್ ಅವರಿಗೆ ಸರಳ ಜೀವಿ ಹಾಗೂ ಈ ದಿನ ಆರೈ ಆರೈಕೆ ನಿರಾಶ್ರಿತರ ಆಶ್ರಮದಲ್ಲಿ ಇಲ್ಲಿ ಎಷ್ಟೊಂದು ಜನ ವೃದ್ಧರು ಇದ್ದಾರೆ ಮತ್ತು ಎಲ್ಲ ಜನಾಂಗದವರು ಇದ್ದಾರೆ. ಆ ಒಂದು ಭಾವನೆ ಮತ್ತು ಈ ಒಂದು ಸಹಾಯ ಮಾಡುವುದು ಹಾಗೂ ದಾನ ಮಾಡುವುದು ಇವರ ಒಂದು ಹುಟ್ಟುಗುಣ. ಹಾಗೂ ಹೀಗೆ ಈ ಒಂದು ವರ್ಷ ನಾವು ಹೊಸದಾಗಿ ವೃದ್ಧಾಶ್ರಮಕ್ಕೆ ಬಂದು ಕೊಡುವುದು ಅವ್ರಿಗೂ ಗೊತ್ತಿದ್ದಿಲ್ಲ. ಸಡನ್ನಾಗಿ ಅವ್ರಿಗೊಂದು ಸರ್ಪ್ರೈಸ್ ಕೊಟ್ಟಿದ್ದಾರೆ ನಮ್ಮ ದೋಸ್ತ್ ಸಾಹೇಬರು. ಈ ಒಂದು ಕೆಲಸವು ಶುಭವಾಗಲಿ, ಪ್ರತಿ ವರ್ಷವೂ ಬಹಳಷ್ಟು ಜನಗಳಿಗೆ ಸಹಾಯ ಆಗಲಿ ಅಂತ ಹೇಳಿ ಕೋರ್ತೇವೆ. ಧನ್ಯವಾದ.
ನಮಸ್ಕಾರ ಎಲ್ಲರಿಗೂ. ನಾವು ಎಲ್ಲ ಸಹಿತರು, ನಮ್ಮ ತಮ್ಮಿಂದರು, ಅಣ್ಣಿಂದರು ಯಾರು ಇದ್ದಾರೆ ಜೊತೆಲಿ ಬಂದಿದ್ದು, ನಮ್ಮ ಜಿಲ್ಲೆಗಳಿಂದ ಪ್ರತಿ ಡಿಸ್ಟಿಕ್ಕಿಂದ ಬಂದಿದ್ದಾರೆ. ಅವ್ರಿಗೆಲ್ಲ ಅಭಿದಿಂದ ಸೇರಿಸ್ತೀನಿ. ಭಾಳ thanks. ಇಲ್ಲ, ಇದು ನಮ್ಮ ಎಲ್ಲ ಬೇರೆ ಕಡೆ ಮಾಡ್ತಾ ಇದ್ವಿ. ಈ ಸತಿ ನಮ್ಮ ನಾಗೇಶ್ ಅಣ್ಣ ಅವ್ರದ್ದು ಹುಟ್ಟಿದ ಹಬ್ಬ ಇಲ್ಲೇ ಇದು ಮಾಡ್ದಂತೇಳಿ ತಿಳಿಸ್ಕೊಂಡ್ ಆದ್ಮೇಲೆ ನಾವು ಈ ಕಡೆ ನಾಗೇಶ್ ಅಣ್ಣ ರೋಸ್ ಬಿ ಹೇಳಿದಂತ ಇಲ್ಲಿ ಬಂದು ಮಾಡ್ತಾ ಇದೀವಿ.